Audio Jungle.
ಗೋಕಾಕ ತಾಲೂಕು ಬೆಳಗಾವಿ ಜಿಲ್ಲೆ ಮಿಡಕನಟ್ಟಿ ಗ್ರಾಮ. ಅಂಗನವಾಡಿ ಶಾಲೆ ನಂಬರ 1 ಕೆಳಗಿನ ಓಣಿ ಸುಮಾರು ವರ್ಷಗಳಿಂದ ಈ ಶಾಲೆಯು ಅಕ್ರಮವಾಗಿ ರಸ್ತೆ ಮಂದೆದಲ್ಲಿ ಕಳಪೆ ಮಟ್ಟದಲ್ಲಿ ಯಾವುದೇ ಚಿಕ್ಕ ಮಕ್ಕಳಿಗೆ ಮೂಲಭೂತ ಸೌಕರ್ಯಗಳಿಲ್ಲದೆ ಇಲ್ಲಿಯ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯತ ಅಧ್ಯಕ್ಷರು ಹಾಗೂ ಸದಸ್ಯರು, ಇಲ್ಲಿಯ ಕೆಲವು ಮುಖಂಡರು ಸೇರಿಕೊಂಡು ರಿಪೇರಿ ನೆಪದಲ್ಲಿ ಹಾಗೂ ಕಟ್ಟಡ ನಿರ್ಮಾಣದಲ್ಲಿ ಲಕ್ಷ ಲಕ್ಷ ಹಣವನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಆದರೆ ಇಲ್ಲಿಯ ಅಂಗನವಾಡಿ ಮಕ್ಕಳಿಗೆ ಯಾವುದೇ ರೀತಿ ಮೂಲಸೌಕರ್ಯಗಳಿಲ್ಲದೆ ಚಿಕ್ಕ ಮಕ್ಕಳು ವಂಚಿತರಾಗಿದ್ದಾರೆ. ಆ ಮಕ್ಕಳಿಗೆ ಆಟ ಆಡಲು ಜಾಗ ಇಲ್ಲದೆ ಹಾಗೂ ಶೌಚಾಲಯಗಳಿಲ್ಲದೆ ಪರದಾಡುತ್ತಿದ್ದಾರೆ. ಇಲ್ಲಿಯ ಪರಿಸ್ಥಿತಿಯನ್ನು ನೋಡಿ ಸಾಮಾಜಿಕ ಹೋರಾಟಗಾರ ಹಾಗೂ ಗ್ರಾಮ ಪಂಚಾಯತಿ ಸದಸ್ಯರಾದ ಶ್ರೀ ಭದ್ರು ಬಸವಣ್ಣಪ್ಪ ದಂಡಿನ ಸಾಕಿನ್ ಮಿಡಕನಟ್ಟಿ ಇವರು ತಮ್ಮ ಮನೆಯನ್ನು ಅಂಗನವಾಡಿ ಕಟ್ಟಡಕ್ಕೆ ಮಕ್ಕಳಿಗೆ ಸಹಾಯವಾಗಲಿ ಅಂತ ಪಂಚಾಯತಗೆ ಬಿಟ್ಟು ಕೊಡುತ್ತೇನೆ ಅಂತ ನಿರ್ಧಾರ ಮಾಡಿದ್ದಾರೆ. ಆದ ಕಾರಣ ಮುಂದಿನ ದಿನಗಳಲ್ಲಿ ನಮ್ಮ ಊರಿಗೆ ಹೊಸ ಅಂಗನವಾಡಿ ಕಟ್ಟಡವನ್ನು ಸಾಂಕ್ಷನ್ ಮಾಡಬೇಕೆಂದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಾಗೂ ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ಸಚಿವರೂ ಆದ ಶ್ರೀಮತಿ ಲಕ್ಷ್ಮಿ ಅಕ್ಕ ಹೆಬ್ಬಾಳ್ಕರ್ ಇವರಿಗೆ ಮನವಿ ಕೊಡುತ್ತೇವೆ ಅಂತ ಹೇಳಿದ್ದಾರೆ. ಇಂತಿ ನಿಮ್ಮ ವಿಸ್ವಾಸಿ ಶ್ರೀ ಭದ್ರು ಬ ದಂಡಿನ.
ಹೋಗ್ಬೇಕಾರೆ ಹೊಲಗಳು ವಾರ ಎಲ್ಲ ಮಂದಿ ಬೈತಾರ.
ಹೊಲದವ್ರು ಬೈತಾರೇನ ಮತ್ತ ಆಜು ಬಾಜುನು ಈ ಜಾಗ ಐತಿ.
ಅಪ್ಪಿ, ನಿಮಗ್ ಒಂದಕ್ಕದು ಹೋಗಾಕ್ ಜಾಗ ಇಲ್ಲ? ಎಲ್ಲಿ ಹೋಯ್ತಿರಿ? ಇಲ್ಲೇ ಜಾಗ ಇಲ್ಲ.